ಮಹಿಳಾ ವೇದಿಕೆ ಬಂಟರ ಸಂಘ ಸುರತ್ಕಲ್ ಇದರ ಆಶ್ರಯದಲ್ಲಿ ಡಿಸೆಂಬರ್ ಹತ್ತೊಂಬತ್ತು, ಇಪ್ಪತ್ತು ಮತ್ತು ಇಪ್ಪತ್ತ ಒಂದರಂದು ಸುರತ್ಕಲ್ ಬಂಟರ ಭವನದ ಆವರಣದಲ್ಲಿ ಪರ್ವ ಎರಡು ಸಾವಿರದ ಇಪ್ಪತ್ತೈದು ಸೀರೆ ಮೇಳ, ಲೈಫ್ ಸ್ಟೈಲ್ ಮತ್ತು ಫುಡ್ ಫೆಸ್ಟಿವಲ್ ನಡೆಯಲಿದೆ. ಡಿಸೆಂಬರ್ ಇಪ್ಪತ್ತರಂದು ಶನಿವಾರ ಸಂಜೆ ಏಳು ಗಂಟೆಗೆ ಪೆರ್ಮೆದ ಕಲಾವಿದರ್ ಚೇಳಾರ್ ತಂಡದಿಂದ ಎನ್ನಿಲೆಕ ಇಜ್ಜೆರ್ ತುಳು ಹಾಸ್ಯ ನಾಟಕ ಪ್ರದರ್ಶನಗೊಳ್ಳಲಿದೆ. ಡಿಸೆಂಬರ್ ಇಪ್ಪತ್ತ ಒಂದರಂದು ಸಂಜೆ ಆರು ಗಂಟೆಗೆ ವಿಶ್ವಾಸ ಮ್ಯೂಸಿಕಲ್ mangalore ತಂಡದಿಂದ ಸಂಗೀತ ರಸಮಂಜರಿ, ಬಳಿಕ ಏಳು ಗಂಟೆಗೆ ಉಮೇಶ್ ಮಿಜಾರ್ ಸಾರಥ್ಯದ ನಮ್ಮ ಕಲಾವಿದರ್ ಬೆದ್ರ ತಂಡದಿಂದ ಈ ವರ್ಷದ ಸೂಪರ್ ಹಿಟ್ ಹಾಸ್ಯ ನಾಟಕ ವೈರಲ್ ವೈಶಾಲಿ ಪ್ರದರ್ಶನಗೊಳ್ಳಲಿದೆ. ಡಿಸೆಂಬರ್ ಇಪ್ಪತ್ತು ಮತ್ತು ಇಪ್ಪತ್ತ ಒಂದರಂದು ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತರ ತನಕ ಬಗೆ ಬಗೆಯ ತಿಂಡಿ ತಿನಿಸುಗಳ ಫುಡ್ ಫೆಸ್ಟಿವಲ್ ನಡೆಯಲಿದೆ. ಮೂರು ದಿನಗಳ ಕಾಲ ಸುರತ್ಕಲ್ ಬಂಟರ ಭವನದಲ್ಲಿ ವಿವಿಧ ಮಳಿಗೆಗಳ ಸೀರೆ ಮಾರಾಟ ಮೇಳವು ನಡೆಯಲಿದ್ದು, ನವನವೀನ ಮಾದರಿಯ ಕಾಂಚೀಪುರಂ, ಬನರಾಸಿ, ರೇಷ್ಮೆ, ಬಂಗಾಲಿ ಕಾಟನ್ ಹಾಗೂ ವಿವಿಧ ಮಾದರಿಯ ಸೀರೆಗಳು, ಸಲ್ವಾರ್ ಸೂಟ್, ಕುರ್ತಾಗಳು, ಖಾದಿ ಭಂಡಾರ, ಕಸೂತಿ, ಹಸ್ತಕಲೆ ಬ್ಯಾಗ್ಗಳು, ಒಂದು ಗ್ರಾಂ ಚಿನ್ನಾಭರಣ, ವಿವಿಧ ವಿನ್ಯಾಸದ ಆರ್ಟಿಫಿಷಿಯಲ್ ಜ್ಯುವೆಲರಿ, ಮಸಾಲೆ ಹುಡಿಗಳು, ಹರ್ಬಲ್ ಉತ್ಪನ್ನಗಳು ಹಾಗೂ ಅನೇಕ ವಿಧ ವಿಧ ಉತ್ಪನ್ನಗಳ ಪೂರ್ವ ಸಂಗ್ರಹವೂ ಇದೆ. ಗ್ರಾಹಕರಿಗೆ ಕೈಗೆಟಕುವ ದರದಲ್ಲಿ ಉತ್ಪನ್ನಗಳು ದೊರೆಯಲಿದೆ. ಇದು ಸುರತ್ಕಲ್ ಬಂಟರ ಸಂಘದ ಮಹಿಳಾ ವೇದಿಕೆಯ ಆಶ್ರಯದಲ್ಲಿ ನಡೆಯುವಂತಹ ಕಾರ್ಯಕ್ರಮವಾಗಿದೆ.
ಮಹಿಳಾ ವೇದಿಕೆ ಬಂಟರ ಸಂಘ ಸುರತ್ಕಲ್ ಇದೇ ಬರುವ ಡಿಸೆಂಬರ್ ಹತ್ತೊಂಬತ್ತು, ಇಪ್ಪತ್ತು ಮತ್ತು ಇಪ್ಪತ್ತೊಂದರಂದು ಪರ್ವ ಎರಡು ಸಾವಿರದ ಇಪ್ಪತ್ತೈದು ಎನ್ನುವಂತಹ ಒಂದು ದೊಡ್ಡ ಕಾರ್ಯಕ್ರಮವನ್ನ ಆಯೋಜಿಸ್ತಾ ಇದೆ. ಇಲ್ಲಿ ಸಾರಿ ಮೇಳ, ಆಹಾರ ಮೇಳ ಮತ್ತು ವಿವಿಧ ಉತ್ಪನ್ನಗಳ ಮೇಳವನ್ನ ಆಯೋಜಿಸ್ತಾ ಇದ್ದೇವೆ. ಸಾಂಸ್ಕೃತಿಕ ಸೌರಭದಲ್ಲಿ ಡಿಸೆಂಬರ್ ಇಪ್ಪತ್ತರಂದು ಎನ್ನಿಲೆಕ ಇಜ್ಜೆರು ಎನ್ನುವಂತಹ ನಾಟಕವನ್ನ ಪೆರ್ಮೆದ ಪೆರ್ಮೆದ ಕಲಾವಿದರು ಆಡಿ ತೋರಿಸ್ತಾ ಇದ್ದಾರೆ. ಇಪ್ಪತ್ತೊಂದರಂದು ಸಂಜೆ ವಿಶ್ವಾಸ್ ಮತ್ತು ಬಳಗದವರಿಂದ ಸಂಗೀತ ರಸಮಂಜರಿ, ನಂತರ ಉಮೇಶ್ ಮಿಜಾರ್ ಅವರ ಸಾರಥ್ಯದಲ್ಲಿ ವೈರಲ್ ವೈಶಾಲಿ ಎನ್ನುವಂತಹ ತುಳು ಹಾಸ್ಯಮಯ ನಾಟಕ ಕೂಡ ನಡೆಯಲಿಕ್ಕಿದೆ. ಇದೆಲ್ಲ ಕೂಡ ನಡೆಯುವುದು ಒಂದೇ ಸೂರಿನಡಿಯಲ್ಲಿ ಬಂಟರ ಭವನ ಸುರತ್ಕಲ್ ಇಲ್ಲಿ. ಬನ್ನಿ, ಮೂರು ದಿನಗಳ ಈ ಮೇಳದಲ್ಲಿ ಎಲ್ಲ.